ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಾಹಾತ್ಮೆಯಲ್ಲಿ ಉಪೋದ್ಘಾತವನ್ನು ಹಿಂದಿನ ಉಪನ್ಯಾಸದಲ್ಲಿ ಮುಕ್ತಾಯ ಮಾಡಿ ಈಗ ಕಥೆಯನ್ನು ಆರಂಭ ಮಾಡಬೇಕು ಅನ್ನುವ ಹಂತಕ್ಕೆ ನಾವು ಬಂದಿದ್ದೇವೆ. ಆದರೆ ಪ್ರಸ್ತುತ ಈ ಮಾರ್ಕಂಡೇಯ ಪುರಾಣ ಯಾರು ಯಾರಿಗೆ ಹೇಳಿದರು ಅನ್ನುವಂಥದ್ದು ಅತ್ಯಂತ ಕುತೂಹಲಕಾರಿಯಾದಂಥ ಚಿಂತನೆಯಾಗಿದೆ. ದುರ್ಗಾ ಸಪ್ತಶತಿ ಅಥವಾ ದೇವಿ ಮಾಹಾತ್ಮೆಯನ್ನು ಮಾರ್ಕಂಡೇಯ ಮಹಾಮುನಿಗಳು ತಮ್ಮ ಶಿಷ್ಯನಾದ ಕೌಷ್ಟ್ರಿಕಿ ಅನ್ನುವಂಥವನಿಗೆ ಹೇಳಿದ್ದು. ಇವರಿಬ್ಬರ ನಡುವಿನ ಸಂಭಾಷಣೆಯೇ ಇಡೀ ಮಾರ್ಕಂಡೇಯ ಪುರಾಣ. ಇನ್ನು ಈ ಸಂವಾದವನ್ನು ಪಕ್ಷಿ ರೂಪದಲ್ಲಿರಬಹುದಾದಂಥ ಋಷಿಗಳು ಮುಂದೆ ಜೈಮಿನಿ ಮಹರ್ಷಿಗಳಿಗೆ ಹೇಳಿದಂಥದ್ದು ವಿವರಣೆಯನ್ನು ಕೊಟ್ಟಿದ್ದಾರೆ. ಒಮ್ಮೆ ಮಾರ್ಕಂಡೇಯರನ್ನ ದರ್ಶನ ಮಾಡಬೇಕು, ಅವರಲ್ಲಿ ಕೆಲವು ಸಂದೇಹಗಳನ್ನು ಪರಿಹಾರ ಮಾಡಿಕೊಳ್ಳಬೇಕು ಅಂತ ಜೈಮಿನಿ ಮಹಾಮುನಿಗಳು ಮಾರ್ಕಂಡೇಯರನ್ನು ಪ್ರಾರ್ಥನೆ ಮಾಡುತ್ತಾರೆ. ನಾನು ನಮ್ಮ ಗುರುಗಳಾದಂಥ ವ್ಯಾಸರಿಂದ ವೇದ ವೇದಾಂತರ್ಗತವಾಗಿರಬಹುದಾದಂಥ ಅತ್ಯಂತ ನಿಗೂಢವಾದಂತಹ ಮಹಾಭಾರತದ ಕಥೆಯನ್ನು ಕೇಳಿದ್ದೇನೆ, ಚಿಂತನೆಯನ್ನು ಕೇಳಿದ್ದೇನೆ. ನನಗೆ ಇದರಲ್ಲಿ ಕೆಲವು ಸಂದೇಹಗಳಿದೆ ಸ್ವಾಮಿ, ತಾವು ದಯಮಾಡಿ ಇದನ್ನು ಪರಿಹರಿಸಬೇಕು ಅಂತ ಹೇಳ್ತಾರೆ. ಆಗ ಮಾರ್ಕಂಡೇಯರು ಹೇಳ್ತಾರೆ ಜೈಮಿನಿಗಳಿಗೆ, ಅಪ್ಪ, ನಾನು ಈಗ ತಪೋದೀಕ್ಷೆಯನ್ನು ಸ್ವೀಕರಿಸಬೇಕಾಗಿರುವಂಥ ಮುಹೂರ್ತ ಹತ್ತಿರ ಬರ್ತಾ ಇದೆ. ಆದ್ದರಿಂದ ನನಗೆ ನಿನ್ನ ಪ್ರಶ್ನೆಗೆ ಉತ್ತರಿಸಲು ಕಾಲಾವಕಾಶವಿಲ್ಲ. ಆದರೆ ನಿನಗೊಂದು ಮಾರ್ಗವನ್ನು ಹೇಳ್ತೇನೆ. ವಿಂಧ್ಯ ಪರ್ವತದಲ್ಲಿ ಪಿಂಗಾಕ್ಷ, ವಿಬೋಧ, ಸುಪುತ್ರ ಹಾಗೂ ಸುಮುಖ ಅನ್ನುವಂತಹ ಪಕ್ಷಿಗಳ ರೂಪದಲ್ಲಿರಬಹುದಾದ ಮಹಾತತ್ವಜ್ಞಾನಿಗಳು, ಮಹಾತಪೋನಿಷ್ಠರು ಅಲ್ಲಿದ್ದಾರೆ. ನೀನು ಅವರನ್ನು ಹೋಗಿ ಕೇಳಿದರೆ ನಿನಗೆ ಬಂದಿರುವಂತಹ ಸಂದೇಹವನ್ನು ಹೊರತುಪಡಿಸಿ ಇನ್ನೂ ಅನೇಕ ವಿಧವಾದಂತಹ ವೇದ ವೇದಾಂತದ ಚಿಂತನೆಗಳನ್ನು ಹೇಳುತ್ತಾರೆ. ಹಾಗೆ ನಾನು ನನ್ನ ಶಿಷ್ಯನಾದಂಥ ಕೌಷ್ಟ್ರಿಕಿ ಮಾಡಿರತಕ್ಕಂಥ ಅದ್ಭುತವಾದಂಥ ಅನೇಕ ದೇವದೇವಿಯರ ಮನ್ವಂತರಗಳ ಚಿಂತನೆಯನ್ನು ನೀನು ಆತರಲ್ಲಿ ಕೇಳಿ ತಿಳಿದುಕೊಳ್ಳಬಹುದು ಅಂತ ಹೇಳಿದರೆ ಜೈಮಿನಿ ಮಹರ್ಷಿಗಳು ಹೇಳ್ತಾರೆ, ಏನು ಸ್ವಾಮಿ, ಪಕ್ಷಿಗಳ ವೇದ ವೇದಾಂತದ ಚಿಂತನೆಯನ್ನ ಪಕ್ಷಿಗಳು ಉತ್ತರ ಕೊಡ್ತಾವ, ಹಾಗಾದರೆ ಗುರುದೇವ ಈ ಪಕ್ಷಿಗಳು ಯಾರು ಅಂತ ಬಹಳ ಕುತೂಹಲದಿಂದ ಕೇಳುತ್ತಾರೆ. ಆತ್ಮೀಯರೇ, ನಮ್ಮ ಪುರಾಣ ಸಾಹಿತ್ಯದಲ್ಲಿ ವೇದಗಳಲ್ಲಿ ಪಕ್ಷಿಗಳು ಮಾತನಾಡುವುದು ಅನೇಕ ಕಡೆ ಉಲ್ಲೇಖ ಮಾಡಿದ್ದಾರೆ. ಪ್ರಮುಖವಾಗಿ ಕೃಷ್ಣನ ಭಾಗವತ ಅದನ್ನು ಹೇಳಿದ್ದು ಮಹಾಬ್ರಹ್ಮಜ್ಞಾನಿಗಳಾಗಿರ್ತಂಥ ಅಗ್ರಗಣ್ಯ ಶ್ರೇಷ್ಠರಾದಂಥ ಶುಕಮಹಾಮುನಿಗಳು ಅಂತ.
ಇನ್ನು ವೈನತೇಯ ಗರುಡ ನಾರಾಯಣನ ಪರಮ ಭಕ್ತ, ಅವನು ಮಹಾ ಜ್ಞಾನಿ. ಇನ್ನು ರಾಮಾಯಣದ ಆರಂಭ ಕ್ರೌಂಚ ಪಕ್ಷಿಗಳಿಂದ. ಇನ್ನು ಅದೇ ರಾಮಾಯಣದಲ್ಲಿ ಮಧ್ಯದಲ್ಲಿ ಜಟಾಯು, ಸಂಪಾತಿ ಇವರೆಲ್ಲ ಬರ್ತಾರೆ. ಹೀಗೆ ಪಕ್ಷಿಗಳು ಸಹ ರಾಮಾಯಣದ ಕೆಲವು ಪಾತ್ರಗಳಾಗಿದ್ದಾರೆ. ಇನ್ನು ತಿತ್ತರಿ ಪಕ್ಷಿಗಳು ಅಂತ, ಈ ಪಕ್ಷಿಗಳು ದರ್ಶನ ಮಾಡಿದ ವೇದ ಭಾಗವಿದೆ, ಅದನ್ನೇ ತೈತ್ತರೀಯ ಶಾಖಾ ಅಂತ ಹೇಳ್ತಾರೆ. ಮತ್ತು ಅದನ್ನು ಹೊರತುಪಡಿಸಿ ಪ್ರತ್ಯೇಕವಾದ ಶಾಖೆಯೇ ಸಿದ್ಧವಾಗಿ ಅದು ತೈತ್ತರೆಯ ಉಪನಿಷತ್ ಅನ್ನುವಂಥ ವೇದಾಂತದ ಚಿಂತನೆಗೂ ಮಾರ್ಗವಾಯಿತು ಅಂತ. ಹೀಗೆ ಪಕ್ಷಿಗೂ ಜ್ಞಾನಕ್ಕೂ ಒಂದು ವಿಶೇಷವಾದ ಸಂಬಂಧವಿದೆ ಅಂತ. ಯಾಕೆ ಪಕ್ಷಿಗೂ ಜ್ಞಾನಕ್ಕೂ ಇಷ್ಟು ಮಹತ್ವವನ್ನು ಹೇಳ್ತಾರೆ ಅಂತಂದರೆ ಕೆಲವು ಚಿಂತನೆಗಳನ್ನು ಹೇಳ್ತಾರೆ ಹಿರಿಯರು. ಈ ಪಕ್ಷಿಗಳು ಅವಶ್ಯಕತೆ ಇದ್ದಾಗ ಮಾತ್ರ ಭೂಸ್ಪರ್ಶವನ್ನು ಮಾಡುತ್ತೆ, ಸಾಕು ಅನಿಸಿದಾಗ ಅದು ಹಾರಿ ಹೋಗುತ್ತೆ. ಹಾಗೆಯೇ ಈ ಪಕ್ಷಿಗಳು ಬಲಹೀನವಾದ ಯಾವುದಾದರೂ ಕೊಂಬೆಗಳ ಮೇಲೆ ಕುಳಿತುಕೊಳ್ಳುತ್ತೆ. ಅದು ಪಕ್ಷಿಗಳಿಗೆ ಮಾತ್ರ ಸಾಧ್ಯ, ನಮಗೆ ಸಾಧ್ಯ ಇಲ್ಲ. ನಾವೇನಾದರೂ ಬಲಹೀನವಾದ ಕೊಂಬೆಯನ್ನು ಆಧರಿಸ್ತೀವಿ ಅಂದರೆ ಅದರ ಸಹಿತ ಬಿದ್ದು ಹೋಗ್ತೇವೆ. ಆದರೆ ಪಕ್ಷಿ ಹಾಗಲ್ಲ. ಆ ಕೊಂಬೆ ಮುರಿತಾ ಇದ್ದರೆ ಬೇಕಾದರೆ ಅದು ಹಾರಿ ಹೋಗುತ್ತೆ, ಅದಕ್ಕೆ ಭಯ ಇಲ್ಲ, ಯಾವಾಗ ಬೇಕಾದರೂ ಹಾರಿ ಹೋಗುವ ಸಾಮರ್ಥ್ಯ ಅದಕ್ಕಿದೆ. ಅದರ ಅರ್ಥ ಏನು ಅಂದರೆ ಲೌಕಿಕಕ್ಕೆ ಅಂಟದೇ ಇರುವಂಥ ಸ್ಥಿತಿ ಅಂತ, ಇದ್ದರೂ ಇಲ್ಲದಂತೆ ಇರಲಿಕ್ಕೆ ಪಕ್ಷಿಗೆ ಮಾತ್ರ ಸಾಧ್ಯವಾಗುತ್ತೆ ಅಂತ. ಹೀಗಾಗಿ ಜ್ಞಾನ ವೈರಾಗ್ಯ ಎಂಬ ಎರಡು ರೆಕ್ಕೆಗಳಿಂದ ಪರಮಾರ್ಥ ಭೂಮಿಕೆಯಲ್ಲಿ ವಿಹರಿಸುವಂಥ ಗುಣಗಳನ್ನು ಹೊಂದಿರುವಂಥದ್ದನ್ನು ಪಕ್ಷಿಗಳು ಅಂತ ಹೇಳ್ತಾರೆ. ಹೀಗಾಗಿ ನಮ್ಮ ಪುರಾಣಗಳಲ್ಲಿ, ವೇದಗಳಲ್ಲಿ ಪ್ರಧಾನವಾಗಿ ಪಕ್ಷಿಗಳ ಪಾತ್ರವನ್ನು ಹೇಳಿದ್ದಾರೆ. ಇನ್ನು ಆ ಪಕ್ಷಿಗಳ ಹಿನ್ನೆಲೆ ಜೈಮಿನಿ ಮಹರ್ಷಿಗಳು ಕೇಳಿದ್ದರಿಂದ ಮಾರ್ಕಂಡೇಯರು ಆ ಪಕ್ಷಿಗಳ ಹಿನ್ನೆಲೆ ಹೇಳ್ತಾ ಹೋಗ್ತಾರೆ. ಬಹಳ ಸುಂದರವಾದ ಚಿಂತನೆ. ಒಮ್ಮೆ ದೇವಲೋಕದಲ್ಲಿ ವಪು ಅನ್ನುವಂತಹ ಅಪ್ಸರ ಸ್ತ್ರೀ ಇದ್ದಳು. ಆಕೆ ತನ್ನ ಸೌಂದರ್ಯಾತಿಶಯದಿಂದ ದೂರ್ವಾಸರನ್ನ ಕಾಮದ ಬಲೆಗೆ ಸಿಲುಕಿ ಹಾಕ್ತೇನೆ ಅಂತ ಹೇಳಿ ಹೋಗಿ ಸಾಧ್ಯವಾಗದೆ ಕೊನೆಗೆ ಅವರ ಕುದೃಷ್ಟಿಗೆ, ಉಗ್ರ ದೃಷ್ಟಿಗೆ ಒಳಗಾಗಿ ಶಾಪಗ್ರಸ್ತಳಾದಳು, ಪಕ್ಷಿಯಾಗಿ ಹುಟ್ಟು ಅಂತ. ಆಗ ಆ ವಪು ಅನ್ನುವ ಅಪ್ಸರಸೆ ಕ್ಷಮೆಯನ್ನ ಯಾಚಿಸ್ತಾಳೆ ಗುರುಗಳಲ್ಲಿ. ಆಗ ಗುರುಗಳು ಹೇಳ್ತಾರೆ, ಕೊಟ್ಟ ಶಾಪವನ್ನಂತೂ ಹಿಂತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಆದರೆ ನೀನು ನಾಲ್ಕು ಜ್ಞಾನವಂತ ಪಕ್ಷಿಗಳಿಗೆ ಜನ್ಮವಿತ್ತು ಆನಂತರ ಶರೀರವನ್ನು ತ್ಯಾಗ ಮಾಡು ಅಂತ. ಹಾಗೆಯೇ ಆಕೆ ಆ ವಪು ಅನ್ನುವಂತಹ ಅಪ್ಸರಸಿ ಕಂಧರ ಅನ್ನುವಂಥ ಪಕ್ಷಿಗೆ ತಾರ್ಕ್ಷಿ ಅನ್ನುವ ಹೆಸರಿನಿಂದಾಗಿ ಹುಟ್ಟಿ ಬಂದಳು ಪಕ್ಷಿಯಾಗಿ ಅಂತ.
ಇನ್ನು ಮತ್ತೊಂದು ಕಡೆಯಲ್ಲಿ ಮಂದಪಾಲ ಹಾಗೂ ಜರಿತ ಅನ್ನುವಂಥ ಇಬ್ಬರು ಮಹಾನ್ ಋಷಿ ದಂಪತಿಗಳು. ಒಮ್ಮೆ ಅವರಿಗನ್ನಿಸ್ತಂತೆ ನಾವು ಪಕ್ಷಿಗಳ ರೂಪದಲ್ಲಿ ವಿಹಾರ ಮಾಡಬೇಕು ಅಂತ. ಹಾಗೆ ವಿಹರಿಸಿದರ ಪ್ರಭಾವದಿಂದಾಗಿ ಅವರಿಗೆ ದ್ರೋಣ ಅನ್ನುವಂಥ ಒಂದು ಗಂಡು ಪಕ್ಷಿ ಹುಟ್ಟಿತು. ಆತನೂ ಸಹ ಮಹಾಪ್ರಾಜ್ಞನಾದ. ಈ ದ್ರೋಣನಿಗೆ ತಾರ್ಕ್ಷಿಯನ್ನು ಕೊಟ್ಟು ಮದುವೆ ಮಾಡ್ತಾರೆ. ಈ ತಾರ್ಕ್ಷಿ ಗರ್ಭವತಿಯಾಗ್ತಾಳೆ. ಹೀಗಿರುವಾಗ ಒಮ್ಮೆ ಆಹಾರವನ್ನು ಅರಸುತ್ತಾ ಅರಸುತ್ತಾ ಈ ತಾರ್ಕ್ಷಿಯು ಎಲ್ಲಿಗೆ ಬರ್ತಾಳೆ ಅಂತಂದರೆ ಕುರುಕ್ಷೇತ್ರಕ್ಕೆ ಬರ್ತಾಳೆ. ಸಂದರ್ಭ ಹೇಗಿತ್ತಪ್ಪ ಅದು ಅಂದರೆ, ಕೌರವರು ಪಾಂಡವರು ಯುದ್ಧ ಮಾಡುತ್ತಿದ್ದ ಕಾಲ. ಆ ಯುದ್ಧ ಭೂಮಿಗೆ ಬಂದಂತಹ ಈ ತಾರ್ಕ್ಷಿ ಭಯಕಂಪಿತಳಾಗಿ ಭಗದತ್ತ ಅನ್ನುವಂತಹ ಆ ದೈತ್ಯನ ರಥದಲ್ಲಿ ಕುಳಿತುಕೊಂಡ್ಳು. ಸರಿ, ಭಯದಿಂದಲೇ ಎಲ್ಲ ಯುದ್ಧವನ್ನು ನೋಡ್ತಾ ಇದ್ದಾಳೆ, ವೀಕ್ಷಿಸ್ತಾ ಇದ್ದಾಳೆ. ಆಗ ಅರ್ಜುನನ ಒಂದು ಬಾಣ ಬಂದು ತಾರ್ಕ್ಷಿಯ ಹೊಟ್ಟೆಗೆ ಬಂದು ಹೊಡೀತು. ಆ ಚರ್ಮ ಕಿತ್ಕೊಂಡು ಹೋಯಿತಂತೆ. ಹಾಗಾಗ್ತಿದ್ದ ಹಾಗೆ ಹೊಟ್ಟೆಯಲ್ಲಿದ್ದಂತಹ ಚಂದ್ರದಂತೆ ಹೊಳೆಯುತ್ತಿರುವಂತಹ ನಾಲ್ಕು ಮೊಟ್ಟೆಗಳು ಜಾರಿ ಕೆಳಗಡೆ ಮಾಂಸ ರಕ್ತದಿಂದ ಆವೃತವಾಗಿರಬಹುದಾದಂತಹ ಮೆತ್ತನೆ ಇರಬಹುದಾದಂತಹ ಭೂಭಾಗದ ಮೇಲೆ ಈ ನಾಲ್ಕು ಮೊಟ್ಟೆಗಳು ಬಿತ್ತು. ಅದಾದ ಮೇಲೆ ಈ ಅರ್ಜುನ ಮತ್ತೊಂದು ಬಾಣವನ್ನ ಭಗದತ್ತನ ಆನೆಗೆ ಹೊಡಿತಾನೆ. ಆ ಬಾಣ ಆನೆಯ ಕಂಠಕ್ಕೆ ಹೊಡೆದು ಅದರ ಕುತ್ತಿಗೆಯಲ್ಲಿ ಕಟ್ಟಿದ್ದಂತಹ ಗಂಟೆ ಒಂದು ಕಿತ್ತುಕೊಂಡು ಸರಿಯಾಗಿ ಮೊಟ್ಟೆಗಳು ಬಿದ್ದಿತ್ತಲ್ಲ, ಆ ಮೊಟ್ಟೆಗಳನ್ನು ರಕ್ಷಿಸುತ್ತಿದೆಯೇನೋ ಅನ್ನುವ ಹಾಗೆ ಆ ಮೊಟ್ಟೆಗಳಿಂದ ಆವೃತವಾಗಿ ಬಿತ್ತು. ಮೊಟ್ಟೆಗೆ ರಕ್ಷಾ ಕವಚವಾಗುವಂತೆ ಬಿತ್ತು. ಮೊಟ್ಟೆಗಳು ಯಾವುದಕ್ಕೂ ತೊಂದರೆಯಾಗಲಿಲ್ಲ ಅಂತ. ಸರಿ, ಯುದ್ಧ ಎಲ್ಲ ಆಯಿತು. ಹದಿನೆಂಟು ದಿನಗಳ ಯುದ್ಧವು ಸಂಪನ್ನವಾಯಿತು, ಪಾಂಡವರಿಗೆ ಜಯವಾಯಿತು. ಇನ್ನು ಆ ಸ್ವಲ್ಪ ಕಾಲದಲ್ಲಿ ಆ ಯುದ್ಧ ಭೂಮಿಗೆ ಶಮೀಕ ಅನ್ನುವಂಥ ಋಷಿಗಳು ಬರ್ತಾರೆ. ಆ ದಾರಿಯಲ್ಲಿ ಹೋಗ್ತಾ ಇದ್ದರೆ ಆ ಗಂಟೆಯಿಂದ ಅವ್ರಿಗೇನೋ ಕಿಲಕಿಲನೆ ಪಕ್ಷಿಗಳ ಕಲರವು ಕೇಳಿ ಬಂತಂತೆ. ಎಲ್ಲಿಂದ ಬರ್ತಾ ಇದೆ ಅಂತ ಗಮನ ಇಟ್ಟು ಕೇಳಿದರೆ ಗಂಟೆಯ ಒಳಗಡೆಯಿಂದ ಶಬ್ದ ಬರ್ತಾ ಇದೆ. ಏನಿದು ಶಬ್ದ ಇದೆಯಲ್ಲ ಅಂತ ಹೇಳಿ ಆ ಗಂಟೆಯನ್ನು ಸರಿಸಿ ನೋಡಿದರೆ ನಾಲ್ಕು ಪುಟ್ಟ ಪಕ್ಷಿಗಳು ಮಾತನಾಡ್ತಾ ಇತ್ವಂತೆ. ಶಮೀಕರು ಕರುಣೆಯಿಂದ ಅದನ್ನು ತಮ್ಮ ಆಶ್ರಮಕ್ಕೆ ತಂದು ಪೋಷಣೆ ಮಾಡಿದರು, ಪಾಲನೆ ಮಾಡಿದರು. ಆ ಪಕ್ಷಿಗಳ ಜ್ಞಾನವನ್ನು ಕಂಡು, ನಿಮ್ಮ ಜನ್ಮ ರಹಸ್ಯವೇನಪ್ಪ, ನೀವು ಸಾಮಾನ್ಯ ಪಕ್ಷಿಗಳಲ್ಲ, ನಿಮ್ಮ ಹಿಂದೆ ಏನೋ ಕಥೆ ಇದ್ದಿರಬೇಕು ಅಂತ ಶಮೀಕರು ಆ ನಾಲ್ಕು ಪಕ್ಷಿಗಳನ್ನು ಕೇಳ್ತಾರೆ.
ಆಗ ಪಿಂಗಾಕ್ಷ, ವಿಬೋಧ, ಸುಪುತ್ರ, ಸುಮುಖ ಅನ್ನುವಂಥ ಆ ನಾಲ್ಕು ಪಕ್ಷಿಗಳು, ಮರಿಪಕ್ಷಿಗಳು ಹೇಳ್ತಾವೆ, ಸ್ವಾಮಿ, ಹಿಂದೆ ವಿಪುಲಸ್ವಾನ್ ಅನ್ನುವಂಥ ಮಹಾಮುನಿಗೆ ಸುಕೃಶ, ತುಂಬುರು ಅನ್ನುವಂಥ ಇಬ್ಬರು ಮಕ್ಕಳಿದ್ದರು. ಅದರಲ್ಲಿ ಸದಾಚಾರಿಯಾದ ವೇದಜ್ಞನಾದಂಥ ಸುಕೃಶನಿಗೆ ನಾವು ನಾಲ್ಕು ಜನ ಮಕ್ಕಳಾಗಿದ್ದೆವು. ತಂದೆಯ ಜೊತೆ ನಾವು ಸಹ ಸಕಲ ವೇದ ವೇದಾಂತಗಳನ್ನು ಅಧ್ಯಯನ ಮಾಡಿ ಯಾಗ ಯಜ್ಞಾದಿಗಳನ್ನು ಮಾಡುತ್ತಾ ತಪಸ್ ಜೀವನವನ್ನು ಮಾಡುತ್ತಾ ಕಾಲ ಕಳೀತಾ ಇದ್ದೆವು. ಹೀಗಿರಬೇಕಾದರೆ ಒಮ್ಮೆ ಇಂದ್ರ ದೊಡ್ಡದಾದ ಒಂದು ವೃದ್ಧ ಪಕ್ಷಿಯ ರೂಪವನ್ನು ಧರಿಸಿ ನಮ್ಮ ತಂದೆಯ ಮುಂದೆ ಆಹಾರವನ್ನು ಬೇಡಿ ಬಂದ. ಸರಿ, ಸುಕೃಶನು ಆತನಿಗೆ ಅನೇಕ ವಿಧವಾದಂಥ ಫಲಗಳನ್ನು, ಹಾಲನ್ನು ಸಮರ್ಪಣೆ ಮಾಡಿದ. ಆದರೆ ಪಕ್ಷಿ ಹೇಳುತ್ತಂತೆ, ನನಗಿದೆಲ್ಲ ಬೇಡ, ನನಗೆ ಮಾಂಸ ಬೇಕು ಅಂತ. ಸರಿ, ಯಾವ ಪ್ರಾಣಿಯ ಮಾಂಸ ಅಂದರೆ ನನಗೆ ಯಾವುದೇ ಪ್ರಾಣಿಯ ಮಾಂಸ ಬಯಸಿ ಬಂದಿಲ್ಲ, ನನಗೆ ನರಮಾಂಸವೇ ಬೇಕು ಅಂತ ಹೇಳಿ ಪಕ್ಷಿಯ ರೂಪದಲ್ಲಿರುವ ಇಂದ್ರ ಹೇಳಿದ. ಆಗ ನಮ್ಮ ತಂದೆ ನಮ್ಮ ಕಡೆ ತಿರುಗಿ ನೋಡಿ ಹೇಳ್ತಾರೆ, ಮಕ್ಕಳೇ, ನಿಮಗೆ ಈಗ ಪಿತೃಋಣ ತೀರಿಸುವಂಥ ಸದವಕಾಶ ಒದಗಿ ಬಂದಿದೆ, ನೀವು ಈ ಮಹಾನ್ ಪಕ್ಷಿಗೆ ಆಹಾರವಾಗಿ ಅಂತಂದ. ಆಮೇಲೆ ಈ ನಾಲ್ಕು ಮಕ್ಕಳು ಮೃತ್ಯು ಭಯದಿಂದ ಒಪ್ಪದೆ ಹಿಂದೆ ಹೋಗ್ತಾರೆ. ಆಗ ತಂದೆ ಸುಕೃಶ ಮಹಾಸಿಟ್ಟಿನಿಂದ ಶಾಪವನ್ನು ಕೊಟ್ಟು ಬಿಡ್ತಾನೆ, ನೀವು ಪಕ್ಷಿಗಳಾಗಿ ಹುಟ್ಟಿ ನನ್ನ ಮಾತನ್ನು ತಿರಸ್ಕರಿಸಿದ್ದರಿಂದ ಅಂತ ಶಾಪ ಕೊಟ್ಟ. ಆಗ ಆ ಸುಕೃಶನೇ ತಾನೇ ಸ್ವಯಂ ಮುಂದೆ ಹೋಗಿ ಆ ಪಕ್ಷಿಯ ಮುಂದೆ ನಿಂತ್ಕೊಳ್ತಾನೆ, ನನ್ನನ್ನೇ ನೀನು ಭುಂಜಿಸು, ಏಕೆಂದರೆ ನಾವು ವಿಪ್ರರು, ಸದಾಚಾರ ಸಂಪನ್ನರು, ಕೊಟ್ಟ ಮಾತನ್ನ ಮುರಿಯಬಾರದು, ತಪ್ಪಿಸಿಕೊಳ್ಳಬಾರದು, ಹೀಗಾಗಿ ನನ್ನನ್ನೇ ನೀನು ಭುಂಜಿಸಯ್ಯ ಅಂದಾಗ ಇಂದ್ರ ಸಂತೋಷಚಿತ್ತನಾಗಿ ತನ್ನ ಸಸ್ವರೂಪವನ್ನು ತೋರಿ ಇಂದ್ರ ವಿದ್ಯಾಸಿದ್ಧಿಯನ್ನು ಕೊಟ್ಟು ಅನುಗ್ರಹ ಮಾಡಿ ಹೊರಡುತ್ತಾನೆ. ಅದಾದ ಮೇಲೆ ನಾವು ನಮ್ಮ ತಂದೆಯನ್ನು ಪ್ರಾರ್ಥನೆ ಮಾಡಿಕೊಂಡೇ, ದಯವಿಟ್ಟು ಕ್ಷಮಿಸಪ್ಪ, ಮೃತ್ಯುವಿನ ಭಯದಿಂದ ಹೆದರಿ ನಾವು ನಿಮ್ಮ ಮಾತನ್ನು ನಡೆಸಲಿಲ್ಲ, ನಮ್ಮನ್ನು ಕ್ಷಮಿಸಬೇಕು, ರಕ್ಷಣೆಯನ್ನು ಕೊಡಿ ಅಂತಂದಾಗ ಸುಕೃಶ ಹೇಳ್ತಾನೆ, ಕೊಟ್ಟ ಶಾಪವಂತೂ ಖಂಡಿತ ಅದು ನೆರವೇರುತ್ತೆ, ಆದರೆ ನೀವು ಜನಿಸುವ ಆ ಪಕ್ಷಿ ಜನ್ಮದಲ್ಲಿ ನಿಮಗೆ ಮಾನವ ಭಾಷೆಯಲ್ಲಿ ಸಂಭಾಷಣೆ ಮಾಡುವ ಸಾಮರ್ಥ್ಯ ಬರುತ್ತೆ. ಅಷ್ಟು ಮಾತ್ರವಲ್ಲ, ನೀವು ವೇದ ವೇದಾಂತ ದಿವ್ಯ ಜ್ಞಾನವನ್ನು ಹೊಂದಿರ್ತೀರಿ ಅಂತ ಹೇಳಿ ತಂದೆ ನಮಗೆ ಆಶೀರ್ವಾದ ಮಾಡಿ ಕಳಿಸಿದ. ಅಯ್ಯ ಶಮೀಕ ಮಹರ್ಷಿಯೇ, ಆ ನಾಲ್ಕು ಜನ ಆ ಮುನಿಪುತ್ರರೇ ನಾವು ಈಗ ಪಕ್ಷಿ ರೂಪದಲ್ಲಿ ಅವತರಿಸಿ ಬಂದಿದ್ದೇವೆ. ಇನ್ನ ನಿನ್ನ ಉಪಕಾರವನ್ನು ನಾವು ಮರೆಯುವಂಥದ್ದಲ್ಲ, ಇದೋ ನಿಮಗೆ ನಮಸ್ಕಾರಗಳು ಅಂತ ಹೇಳಿ ಶಮೀಕರಿಗೆ ನಮಸ್ಕಾರ ಮಾಡಿ ತಪಸ್ಸಿಗಾಗಿ ವಿಂಧ್ಯ ಪರ್ವತವನ್ನು ಸೇರ್ತಾರೆ ಜಿತೇಂದ್ರಿಯರಾಗಿರಬಹುದಾದಂಥ ಈ ನಾಲ್ಕು ಪಕ್ಷಿಗಳು ಅಂತ. ಹೀಗಾಗಿ ನೀನು ಆ ನಾಲ್ಕೂ ಜ್ಞಾನವಂತರಾದಂಥ ಪಕ್ಷಿಗಳನ್ನು ಹೋಗಿ ಪ್ರಾರ್ಥನೆ ಮಾಡು. ನಿನಗಿರುವ ಸಂದೇಹವನ್ನು ಹೊರತುಪಡಿಸಿ ನಾವಿಬ್ಬರು, ನಾನೂ ಕೌಷ್ಟ್ರಿಗೆ ಏನನ್ನ ನಾವು ಅನೇಕ ಚಿಂತನೆಗಳನ್ನೆಲ್ಲ ಮಾಡಿದ್ದೆವೋ ಅದು ನಿನಗೆ ಲಭ್ಯವಾಗತ್ತೆ, ಆ ಜ್ಞಾನವು ನಿನಗೆ ಸಿದ್ಧಿಯಾಗತ್ತೆ ಅಂತ ಹೇಳಿದರಂತೆ. ಅವರಿಗೆ ನಮಿಸಿದಂತಹ ಜೈಮಿನಿ ಮಹರ್ಷಿಗಳು ವಿಂಧ್ಯ ಪರ್ವತವನ್ನು ಸೇರಿ ಪಿಂಗಾಕ್ಷ, ವಿಬೋಧ, ಸುಪುತ್ರ, ಸುಮುಖ ಅನ್ನುವಂತಹ ಬ್ರಹ್ಮಜ್ಞಾನಿಗಳಾದಂಥ ಪಕ್ಷಿಗಳನ್ನು ಸೇರಿ ವಂದಿಸಿ ತಮ್ಮ ಪರಿಚಯವನ್ನು ಮಾಡಿಕೊಂಡ್ರಂತೆ. ಆಗ ಆ ನಾಲ್ಕು ಪಕ್ಷಿರೂಪದಲ್ಲಿರಬಹುದಾದಂಥ ಋಷಿಗಳು ಎದ್ದು ಆ ಮಹಾತ್ಮರಿಗೆ ಸ್ವಾಗತವನ್ನು ಕೊಟ್ಟು ಸತ್ಕಾರ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಉಪಚಾರವನ್ನು ಮಾಡ್ತಾರೆ. ಆಮೇಲೆ ಜೈಮಿನಿ ಮಹರ್ಷಿಗಳು ಕೇಳಿದ ಅನೇಕ ಪ್ರಶ್ನೆಗಳಿಗೆ ಈ ನಾಲ್ಕೂ ಪಕ್ಷಿಗಳ ರೂಪದಲ್ಲಿರಬಹುದಾದಂಥ ಜ್ಞಾನಿಗಳು ಹೇಳಿದಂಥ ಪುರಾಣವೇ ಮಾರ್ಕಂಡೇಯ ಪುರಾಣ. ಹೀಗೆ ಜೈಮಿನಿ ಮಹರ್ಷಿಗಳಿಗೆ ಬಂದಂಥ ಅನೇಕ ಸಂದೇಹಗಳನ್ನು ಅವರು ಪರಿಹಾರ ಮಾಡಿಕೊಂಡಿದ್ದು ಮಾತ್ರವಲ್ಲದೆ ಮಾರ್ಕಂಡೇಯ ಮಹಾಮುನಿಗಳು ಕೌಷ್ಟೃಕಿ ಅನ್ನುವಂಥ ಆ ಶಿಷ್ಯನಿಗೆ, ಋಷಿಗೆ ಹೇಳಿದಂಥ ಅನೇಕ ಚಿಂತನೆಗಳು, ಆ ಚಿಂತನೆಗಳಲ್ಲಿ ಒಂದು ಪ್ರಮುಖವಾದದ್ದು ಈಗ ನಮ್ಮ ಕಥಾವಸ್ತುವಾಗಿರತಕ್ಕಂಥದ್ದು ದೇವಿ ಮಹಾತ್ಮೆ. ಮಾರ್ಕಂಡೇಯರು ಹೇಳ್ತಾ ಹೋಗ್ತಾರೆ, ಅಪ್ಪ, ಈ ಎಂಟನೆಯ ಸಾವರ್ಣಿ ಮನು ಮನ್ವಂತರದ ಅಧಿಪತಿ ಆಗಿದ್ದೇ ಒಂದು ವಿಶೇಷವಾದಂಥ ದೇವಿಯ ಅನುಗ್ರಹದಿಂದ ಅಂತ ಹೇಳಿದಾಗ ಕುತೂಹಲ ಭರಿತನಾದಂಥ ಕೌಷ್ಟೃಕಿ ಆ ಗುರುಗಳನ್ನು ಪ್ರಾರ್ಥನೆ ಮಾಡಿ ಹೀಗೆ ಕೇಳ್ತಾನೆ: ಮಾರ್ಕಂಡೇಯ ಮಹಾಪ್ರಾಜ್ಞ ಸರ್ವಶಾಸ್ತ್ರ ವಿಶಾರದ ವಕ್ತುಮರ್ಹಸ್ಯ ಅಶೇಷೇಣ ದೇವಿ ಮಾಹಾತ್ಮ್ಯಂ ಉತ್ತಮಂ ಅಂತ ಹೇಳಿ ಮಾರ್ಕಂಡೇಯರನ್ನು ಕೇಳ್ತಾನೆ. ಮಹಾಪ್ರಾಜ್ಞನು ಸರ್ವಶಾಸ್ತ್ರ ವಿಶಾರದರಾದಂಥ ಹೇ ಮಾರ್ಕಂಡೇಯ ಮಹರ್ಷಿಗಳೇ, ನನಗೆ ಅತ್ಯಂತ ಉತ್ತಮವಾದಂತಹ ದೇವಿ ಮಾಹಾತ್ಮೆಯನ್ನು ಸಂಪೂರ್ಣವಾಗಿ ತಿಳಿಸಿ ಅಂತ ಕೇಳಿಕೊಂಡ. ಆತ್ಮೀಯರೇ, ದೇವಿ ಮಾಹಾತ್ಮೆ ಎನ್ನುವಂಥದ್ದು ನೋಡಿ ಇಲ್ಲಿ ಬಂತು. ಋಷಿ ಹೇಳಿದಂತಹ ಚಿಂತನೆ, ಅದನ್ನೇ ವ್ಯಾಸ ಮಹರ್ಷಿಗಳು ಈ ಹದಿಮೂರು ಅಧ್ಯಾಯಕ್ಕೆ ಇಟ್ಟ ಹೆಸರು ದೇವಿ ಮಾಹಾತ್ಮೆ ಅಂತ. ದೇವಿ ಮಾಹಾತ್ಮ್ಯಂ ಉತ್ತಮಂ, ದಯಮಾಡಿ ನನಗೆ ಈ ಉತ್ತಮವಾದ ಚಿಂತನೆಯನ್ನು ಹೇಳಿ ಅಂದಾಗ ಮಾರ್ಕಂಡೇಯ ಮಹಾಮುನಿಗಳು ಉಪಕ್ರಮಿಸ್ತಾರೆ ಈ ವಿಶೇಷವಾದ ಚಿಂತನೆಯನ್ನ. ಮುಂದಿನ ಉಪನ್ಯಾಸದಲ್ಲಿ ಆ ಚಿಂತನೆಯೊಂದಿಗೆ ನಾವು ಸಹ ಆರಂಭವನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.